Good morning friends. ಈಗ ನಾವು ಕನ್ನಡದಲ್ಲಿ ವಿವಿಧ ಅಭಿವ್ಯಕ್ತಿಗಳು ಅಂತ ಹೇಳ್ತಾ ಇದ್ದೀನಿ. ವಿವಿಧ ಅಭಿವ್ಯಕ್ತಿಗಳು ಅಂದರೆ ಏನು ಅಂತ ಮುಂದೆ ನೋಡೋಣ. ಅದಕ್ಕೆ ಇಂಗ್ಲೀಷಲ್ಲಿ miscellaneous expressions ಅನ್ಬೇಕು. Miscellaneous expressions ಅನ್ಬೇಕು. ಅದನ್ನೇ ಕನ್ನಡದಲ್ಲಿ ನಾವು ವಿವಿಧ ಅಭಿವ್ಯಕ್ತಿಗಳು ಅಂತ ಹೇಳ್ಬೇಕಾಗುತ್ತೆ. Miscellaneous expression ಹೇಳಲಿಕ್ಕೆ ನಾನು ನಾಲ್ಕು ಕಾಲಮ್ ಹಾಕಿದ್ದೀನಿ. ಮೊದಲನೇ ಕಾಲಮಲ್ಲಿ ಅಭಿವ್ಯಕ್ತಿ ಬಗ್ಗೆ ಹೇಳಿದ್ದೀನಿ, ಅಭಿವ್ಯಕ್ತಿ ತಯಾರು ಮಾಡೋ ಸ್ಥಳಗಳನ್ನು ಹೇಳಿದ್ದೀನಿ. ಎರಡನೇ ಕಾಲಮಲ್ಲಿ, ಮೂರನೇ ಕಾಲಮಲ್ಲಿ ಅಭಿವ್ಯಕ್ತಿ ಸ್ಥಳವನ್ನು ಹೇಳ್ತೀನಿ, ಅಭಿವ್ಯಕ್ತಿ ತಯಾರು ಮಾಡೋ ಸ್ಥಳಗಳಿಗೆ ಹೇಳಿದ್ದೀನಿ. ನಾಲ್ಕನೇ ಕಾಲಮಲ್ಲಿ ಕನ್ನಡದಲ್ಲಿ ಅದಕ್ಕೆ ಅರ್ಥಗಳನ್ನು ಹೇಳಿದ್ದೀನಿ. ನಿಮಗೆ ಗೊತ್ತಾಯಿತು ಅಂದ್ಕೊಂಡಿದ್ದೀನಿ. ಮೊದಲನೆಯದು ಬೀರ್. ಇದು ಲಿಕ್ಕರು ಶಾಪಲ್ಲಿ ಸಿಗುತ್ತೆ, ಅಂದರೆ ದೊಡ್ಡ ದೊಡ್ಡ ಮದ್ಯಪಾನದ ಶಾಪಲ್ಲಿ ಸಿಗುತ್ತೆ. ಬಿಯರು ಮೇಡನ್ನು, ಮತ್ತೆ ಹೇಳ್ತೀನಿ, ಬಿಯರು ಮೇಡಿನ್ನು ಬ್ರೇವರಿ ಅಂದರೆ ಬಿಯರು ತಯಾರು ಮಾಡುವ ಸ್ಥಳ ಬ್ರೇವರಿ. ಬಿಯರು ತಯಾರಿಸುವ ಸ್ಥಳಕ್ಕೆ ಕನ್ನಡದಲ್ಲಿ ಬಟ್ಟಿ ಇಳಿಸುವ ಮನೆ ಅಂತ ಆಗುತ್ತೆ. ಮುಂದಿನ ಅಭಿವ್ಯಕ್ತಿ ಬ್ರೆಡ್. ಬ್ರೆಡ್ಡು ತಯಾರು ಮಾಡುವ ಸ್ಥಳಕ್ಕೆ ಅಥವಾ ಬ್ರೆಡ್ಡು ತಯಾರಿಸುವ ಸ್ಥಳಕ್ಕೆ ನಾವು ಇಂಗ್ಲೀಷಲ್ಲಿ ಬೇಕರಿ ಅನ್ಬೇಕು. ಅದನ್ನೇ ನಾವು ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಬ್ರೆಡ್ಡು ಬೇಯಿಸುವ ಮನೆ ಅಂತ ಹೇಳ್ಬೇಕಾಗುತ್ತೆ. Next one is films. Films made in studio. Films made in ಸ್ಟುಡಿಯೋಕ್ಕೆ ನಾವು ಕನ್ನಡದಲ್ಲಿ ಛಾಯಾಚಿತ್ರ ಶಾಲೆ ಅನ್ಬೇಕು. Next one is leather. Leather ತಯಾರು ಮಾಡುವ ಸ್ಥಳಕ್ಕೆ ಅಥವಾ ತಯಾರಿಸುವ ಸ್ಥಳಕ್ಕೆ ನಾವು ಹೇಳಬೇಕು ಟ್ಯಾನರಿ. ಲೆದರು ತಯಾರಿಸುವ ಸ್ಥಳಕ್ಕೆ ನಾವು ಹೇಳಬೇಕು ಟ್ಯಾನರಿ. ಅಂದರೆ ಚರ್ಮ ಹದ ಮಾಡುವ ಸ್ಥಳ ಅಂತಾಗುತ್ತೆ. Next one is coin. Coin made in mint. Coin made in ಅಂದರೆ ಕಾಯಿನು ತಯಾರಿಸುವ ಸ್ಥಳಕ್ಕೆ ಮಿಂಟ್ ಅನ್ಬೇಕು. ಮಿಂಟ್ಗೆ ನಾವು ಹೇಳ್ಬೇಕು ಟಂಕಸಾಲೆ. Ship made in dock yard ಅಥವಾ ಶಿಪ್ಪು ಅಂದರೆ ಹಡಗು. ಹಡಗು ತಯಾರಿಸುವ ಸ್ಥಳಕ್ಕೆ ನಾವು ಹೇಳ್ಬೇಕು ಡಾಕ್ ಯಾರ್ಡ್ ಅಂತ ಇಂಗ್ಲೀಷಲ್ಲಿ ಹೇಳ್ಬೇಕು. ಕನ್ನಡದಲ್ಲಿ ಹಡಗು ಕಟ್ಟೆ. ಡಾಕ್ ಯಾರ್ಡು ಅಂದರೆ ಹಡಗು ತಯಾರು ಮಾಡುವ ಸ್ಥಳ. ಇಲ್ಲಿ ಹೇಳ್ತಾ ಇದ್ದೀನಿ, ಡಾಕ್ ಯಾರ್ಡ್ ಅಂದರೆ ಬೇರೆ, ಪೋರ್ಟ್ ಅಂದರೆ ಬೇರೆ. ಪೋರ್ಟು ಅಂದರೆ ಬಂದರು, ಡಾಕ್ ಯಾರ್ಡ್ ಅಂದರೆ ಹಡಗು ತಯಾರು ಮಾಡುವ ಸ್ಥಳ ಅಂತ ಆಗುತ್ತೆ. ಅದನ್ನೇ ನಾವು ಕನ್ನಡದಲ್ಲಿ ಹೇಳಬೇಕು ಹಡಗು ಕಟ್ಟೆ ಅಂತ ಹೇಳಬೇಕಾಗುತ್ತೆ. Next one is aeroplanes kept in aerodromes. Aerodrome ಅನ್ಬೇಕು, ಅಂದರೆ ಅರ್ಥ ಕನ್ನಡದಲ್ಲಿ ವಿಮಾನ ನಿಲ್ದಾಣ. ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಏರೋಪ್ಲೇನ್ಸು ವಿಮಾನಗಳು ನಿಲ್ಲುವ ಸ್ಥಳ ಅಥವಾ ಏರೋಪ್ಲೇನ್ಗಳು ಇರುವ ಸ್ಥಳಕ್ಕೆ ನಾವು ಇಂಗ್ಲೀಷಲ್ಲಿ ಏರೋಡ್ರೋಮ್ ಅನ್ಬೇಕು. ಅದನ್ನೇ ಕನ್ನಡದಲ್ಲಿ ವಿಮಾನ ನಿಲ್ದಾಣ ಅನ್ಬೇಕು. ನೆಕ್ಸ್ಟು ಒನ್ನು is ಬೀಸ್ ಇರುವ ಸ್ಥಳಕ್ಕೆ ನಾವು ಹೇಳಬೇಕು ಏಪರಿ, ಅಂದರೆ ಜೇನುಹುಳ ಸಾಕುವ ಸ್ಥಳ ಅಥವಾ ಜೇನುಗಳು ಇರುವ ಸ್ಥಳಕ್ಕೆ ನಾವು ಇಂಗ್ಲೀಷಲ್ಲಿ ಹೇಳಬೇಕು ಏಪರಿ, ಅಂದರೆ ಜೇನುಹುಳ ಸಾಕುವ ಸ್ಥಳ ಅಂತಾಗುತ್ತೆ.
ನಂತರ ಬರ್ಡ್ಸು ಕೆಪ್ಟು ಇನ್ನು ಕೇಜ್ ಅಂದರೆ ಪಂಜರ. ಅದನ್ನೇ ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಹಕ್ಕಿಗಳನ್ನು ಇಡುವ ಸ್ಥಳ ಪಂಜರ ಅಥವಾ ಕೇಜ್ ಅನ್ಬೇಕು. Next one is birds and animals ಇರುವ ಸ್ಥಳ ಝೂ. ಪಕ್ಷಿಗಳು ಮತ್ತು ಪ್ರಾಣಿಗಳನ್ನು ಇಡುವ ಸ್ಥಳ ಪ್ರಾಣಿ ಸಂಗ್ರಹಾಲಯ ಅಂತ ಆಗುತ್ತೆ. Next one and last one is clothes kept in wardrobe. ಅದನ್ನೇ ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಬಟ್ಟೆಗಳನ್ನು ಇಡುವ ಸ್ಥಳ ವಾರ್ಡ್ರೋಬ್. ಅದನ್ನೇ ಇಂಗ್ಲೀಷ್ ಹೇಳ್ಬೇಕಾದ್ರೆ ಕನ್ನಡ ಸಾರಿ ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಅರಿವೆಗಳನ್ನು ಅಥವಾ ಬಟ್ಟೆಗಳನ್ನು ಇಡುವ ಸ್ಥಳಕ್ಕೆ ಕನ್ನಡ ಇಂಗ್ಲೀಷಲ್ಲಿ ವಾರ್ಡ್ರೋಬ್ ಇರಬೇಕು. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೆ ಸಂಜೆ ಸಿಗೋಣ. ಅಲ್ಲಿ ಕೂಡ ಇಂಗ್ಲೀಷಲ್ಲಿ ಇರುವ ಅಭಿವ್ಯಕ್ತಿಗಳು, ವಿವಿಧ ಅಭಿವ್ಯಕ್ತಿಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ಅದನ್ನೇ ಇಂಗ್ಲೀಷಲ್ಲಿ miscellaneous expressions ಅನ್ಬೇಕು. ಅವುಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ, ತಿಳ್ಕೊತೀರಾ. ಕೊನೆಗೆ subscribe ತಿಳ್ಕೊಂಡಾದ್ಮೇಲೆ ನೀವು ಬುದ್ಧಿವಂತರಾಗ್ತೀರಾ. ಕೊನೆಗೆ ನಮ್ಮ ಚಾನಲ್ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ, ಲಾಸ್ಟ್ ಮಾಡಿ. Thank you much.